Annapoorna Saviruchiಗೆ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಮದುವೆ ಮನೆಯಲ್ಲಿ ಮಾಡುವಂಥ ಬಾಳೆಕಾಯಿ ಪಲ್ಯನ ಯಾವ ರೀತಿ ಮಾಡೋದು, ಮದುವೆ ಮನೆ ಶೈಲಿಯ ಬಾಳೆಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಭಾಳ ಟೇಸ್ಟಿಯಾಗಿರುತ್ತೆ. ಊಟಕ್ಕೆ ನಾವು ಸೈಡ್ ಡಿಶ್ ಆಗಿ ತಿನ್ಬೋದು. ಚಪಾತಿ ದೋಸೆಗೂ ಸಹ ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಅನ್ನ ರಸಕ್ಕಂತೂ ಸೂಪರ್ ಅಂತಲೇ ಹೇಳ್ಬೋದು. ಆ ಸೂಪರ್ ಸೈಡ್ ಡಿಶ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಬಾಳೆಕಾಯಿ ಪಲ್ಯಕ್ಕೆ ಸ್ವಲ್ಪ ಸಣ್ಣದಾಗಿ ಖಾರ ರುಬ್ಕೋಬೇಕಾಗತ್ತೆ. ಅದಕ್ಕೆ ನಾನಿಲ್ಲಿ ಒಂದು 3 ಒಣಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಫ್ರೆಶ್ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ಈ ಪಲ್ಯ. ನಾನಿಲ್ಲಿ ಒಂದು ಬಾಳೆಕಾಯಿಗೆ ಈ ಪಲ್ಯ ಮಾಡ್ತಾಯಿರೋದು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ. ಮೇನ್ ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಹಾಕೋದನ್ನು ತಪ್ಪಿಸಲೇಬೇಡಿ. ಈ ಮೇನ್ ಈ ಪಲ್ಯದ ಫ್ಲೇವರ್ ಬರೋದೇ ಸಾಸಿವೆ ಮತ್ತು ಜೀರಿಗೆಯಿಂದ. ಅರ್ಧ ಅರ್ಧ ಸ್ಪೂನ್ ಏನು ಹಾಕ್ತೀವಿ ಅದೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಬಾಳೆಕಾಯಿಗಾದರೆ ಈ ಅಳತೆನಲ್ಲಿ ಮಾಡಿ, ಇನ್ನೂ 2-3 ಬಾಳೆಕಾಯಿಗೆ ಮಾಡೋದಾದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಸ್ಕೊಳ್ಳಿ. ಇಷ್ಟನ್ನು ಸಹ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋತೀನಿ. ಅಂದರೆ ನೀರು ಹಾಕ್ತೀರಾನೆ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ನೀವು ಇನ್ನೊಂಚೂರು ಖಾರ ಇಷ್ಟಪಡೋರಾದರೆ ಇನ್ನೂ 2 ಮೆಣಸಿನ್ಕಾಯಿನ ಹಾಕ್ಕೋಬೋದು. ಹಾಗೆ ಬಾಳೆಕಾಯಿನ ನಾನಿಲ್ಲಿ ಒಂದು ಬಾಳೆಕಾಯಿನ ಸಿಪ್ಪೆ ತೆಗೆದು ಈ ರೀತಿ ಸಣ್ಣ ಕಚ್ಚಿಟ್ಕೊಂಡಿದ್ದೀನಿ. ಬಾಳೆಕಾಯಿನ ಯಾವತ್ತೂ ನೀರಲ್ಲೇ ಇಟ್ಕೋಬೇಕು. ಹಚ್ಚಿದ ಮೇಲೆ ಹಾಗೆ ಮಾಮೂಲಿ ತರಕಾರಿಗಳ ಥರ ಹಾಗೆ ಇಟ್ಕೊಂಡ್ರೆ ಕಪ್ಪಗಾಗ್ಬಿಡುತ್ತೆ. ನೀರಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಮಾಡೋಣ ಬನ್ನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿನ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದೆ. ಎಣ್ಣೆ ಕಾಯ್ದ ನಂತರ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ ಹಾಕಿ ಸಿಡಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡೆ. ಕಡಲೆಬೇಳೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್ಲು. ಕಡಲೆಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಇಮಿಡಿಯೇಟ್ ನಾನಿಲ್ಲಿ ನೀರಲ್ಲಿ ಇಟ್ಕೊಂಡಿರೋವಂಥ ಬಾಳೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಬಾಳೆಕಾಯಿನೂ ನೀರಿಂದ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಸಹ ನಾವು ಬಳಸ್ತಾ ಇಲ್ಲ, ಯಾವುದೇ ಮಸಾಲೆ ಸಹ ಬಳಸ್ತಾ ಇಲ್ಲ. ಮಸಾಲ ಪೌಡರ್ಸ್ನ ನಾವೇನು ರುಬ್ಬಿದ್ದೀವಿ ಅದೇ ಮಸಾಲೆ ಹಾಕಿ ಮಾಡ್ತಾ ಇರೋದಷ್ಟೇ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಹಚ್ಚಿಟ್ಟಿರೋಂಥ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಇಷ್ಟು ಹಾಕ್ಕೊಂಡು ಒಂದೆರಡೇ ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಬಾಳೆಕಾಯಿನ ತುಂಬ ಫ್ರೈ ಮಾಡಬಾರ್ದು ಈ ಪಲ್ಯಕ್ಕೆ. ಇಮಿಡಿಯೇಟ್ ನಾವು ಫ್ರೈ ಮಾಡಿ ಒಂದೆರಡು ಸೆಕೆಂಡ್ಗೆ ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಇಮಿಡಿಯೇಟ್ ಒಂದು ಕಾಲು ಲೋಟದಷ್ಟು ನೀರು ಹಾಕಿ ಬೇಯಿಸ್ಕೋಬೇಕಾಗತ್ತೆ.
ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ತೀನಿ. ಒಂದು ಕಾಲು ಲೋಟ ನೀರು ಹಾಕಿದ್ದೆ ನಾನು. ನೀರಿನ್ನೂ ಹಿಂಗಿಲ್ಲ ಮತ್ತು ಬಾಳೆಕಾಯಿ ಕೂಡ ಚೆನ್ನಾಗಿ ಬೆಂದಿಲ್ಲ. ಮಧ್ಯದಲ್ಲಿ ಒಂದು ಸರಿ ತಿರುವಾಕೋಣ ಅಂತ ತೆಗ್ದು ನೋಡ್ತಾ ಇದ್ದೀನಿ. ಈಗ ಮತ್ತೆ ಮುಚ್ಚಳ ಮುಚ್ಚಿ ಫುಲ್ಲು ಒಂದು 3/4% ಅಷ್ಟು ಬಾಳೆಕಾಯಿ ಬೇಯಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ತೀನಿ. ಈಗ ಒಂದು 2-3 ನಿಮಿಷ ಆಗಿದೆ, ನೋಡ್ತಿರ್ಬೋದು ಬಾಳೆಕಾಯಿ ಚೆನ್ನಾಗಿ ಬೆಂದಿದೆ. ನೀರು ಕೂಡ ತುಂಬ ಚೆನ್ನಾಗಿ ಹಿಂಗಿದೆ. ಒಂದು ಕಾಲು ಲೋಟ ನೀರಷ್ಟೇ ಹಾಕಿರೋದು ನಾನಿಲ್ಲಿ. ಈ ರೀತಿ ನಾವು ಕಟ್ ಮಾಡಿದ್ರೆ ಬಾಳೆಕಾಯಿ ಕಟ್ಟಾಗಬೇಕು. ಈ ಹಂತ ತನಕ ನಾವು ಬೇಯಿಸ್ಕೊಂಡು ಆ ನಂತರ ರುಬ್ಕೊಂಡಿರೋ ಅಂಥ ಖಾರನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ತರಿ ತರಿಯಾಗಿ ನೀರು ಹಾಕ್ತಿರೋ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದು ಸ್ವಲ್ಪ ಹುರ್ಕೋಬೇಕಾಗತ್ತೆ, ಅಂದರೆ ಫ್ರೈ ಮಾಡಬೇಕು ಬಾಳೆಕಾಯಿ ಜೊತೆ. ಅದಕ್ಕೋಸ್ಕರ ಒಂದೆರಡೇ ಎರಡು ಸ್ಪೂನಷ್ಟು ನೀರನ್ನ ಜಾರ್ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಫ್ರೈ ಮಾಡ್ಕೊಳ್ತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನೋಡ್ತಿರ್ಬೋದು ಆಗಿದೆ ಬಾಳೆಕಾಯಿ. ಇನ್ನೊಂದು ಸ್ವಲ್ಪ ರೋಸ್ಟ್ ಆಗಬೇಕು ಹಂಗೇನೆ. ಈಗ ಮಧ್ಯೆ ಟೇಸ್ಟ್ ನೋಡೋದಕ್ಕೆ ಒಂದು ಪೀಸ್ ಎತ್ಕೊಂಡು ನೋಡ್ತಾಯಿದ್ದೀನಿ. ಉಪ್ಪು ಬೇಕಿದ್ದರೆ ಉಪ್ಪು ಹಾಕೋಬೋದು ಈ ಟೈಮಲ್ಲಿ. ಸ್ವಲ್ಪ ಸಪ್ಪೆ ಇತ್ತು, ಉಪ್ಪು ಹಾಕ್ಕೊಂಡೆ. ಖಾರ ಬೇಕಿದ್ದರೆ ಒಂಚೂರು ಚಿಲ್ಲಿ ಪುಡಿ ಈ ಟೈಮಲ್ಲಿ ಹಾಕ್ಕೋಬೋದು. ಖಾರ ಕರೆಕ್ಟಾಗಿದೆ, ನಾನು ಹಾಕಿಲ್ಲ ಅದಕ್ಕೇ. ನೀಟಾಗಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಂಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಬಾಳೆಕಾಯಿ ಪಲ್ಯ ರೆಡಿಯಾಗಿದೆ, ಆಲ್ಮೋಸ್ಟ್ ಫುಲ್ಲು ರೆಡಿ ಆಯಿತು. ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸಿದೆ, ಅಂದರೆ ಫ್ರೈ ಮಾಡಿದ್ದೆ. ಈಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿದ್ದೀನಿ. ನೋಡ್ತಿರ್ಬೋದು ಮದುವೆ ಮನೆ ಶೈಲಿಯ ಬಾಳೆಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಸೇಮ್ ನಾವು ಮದುವೆ ಮನೆಯಲ್ಲಿ ಯಾವ ರೀತಿ ಪಲ್ಯ ತಿಂತೀವೋ ಅದೇ ಥರನೇ ಈ ಟೇಸ್ಟ್ ಬರುತ್ತೆ. ಚಪಾತಿ ದೋಸೆಗೆ, ನೀರು ದೋಸೆಗೆ ಎಲ್ಲದಕ್ಕೂ ಸೂಪರು. ಅನ್ನ ಸಾಂಬಾರು ಜೊತೆ, ರಸಂ ಜೊತೆಗಂತೂ ಏಳು ಮಾಡಿಸ್ದಂಗೆ ಇರುತ್ತೆ. ತಪ್ಪದೆ ನೀವು ಈ ರೆಸಿಪಿನ ಟ್ರೈ ಮಾಡಿ. ಬಾಳೆಕಾಯಿ ತಂತು ಅಂದರೆ ಈ ರೀತಿ ಒಂದು ಸರಿ ಟ್ರೈ ಮಾಡಿ, ತುಂಬ ಇಷ್ಟಪಡ್ತಾರೆ ಮನೆಯಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you for watching.